ಎಲ್ರಿಗೂ ನಮಸ್ಕಾರ ಚೆನ್ನಾಗಿದೀರ ಮೊದಲು ಜೀಬ್ರ ಬಗ್ಗೆ ಮಾತಾಡ್ಬಿಡ್ತೀನಿ ಕೆಪಾಸಿಟಿ ಅಂದ್ರೆ ಏನು ಅಂತ ಈ ಸಿನಿಮಾ ನೋಡಿದ್ಮೇಲೆ ನಿಮಗೆ ಗೊತ್ತಾಗಿದ ನಮ್ಮ ಫ್ರೆಂಡ್ ಬ್ರದರ್ ಸತ್ಯದೇವ್ಗೆ ಒಂದು ಥ್ಯಾಂಕ್ಸ್ ಹೇಳ್ತೀನಿ ಈ ಸಿನಿಮಾಗೆ ನನಗೆ ಕಾಲ್ ಮಾಡಿದ್ದು ಸತ್ಯ ನನಗೆ ನಾಗಶೇಖರ್ ಅವರು ಒಂದ್ಸರಿ ಫೋನಲ್ಲಿ ಮಾತಾಡ್ಸಿದ್ರು ಅಷ್ಟೇ ಇಲ್ಲಿ ನಿಮ್ ತರನೇ ಒಬ್ಬರು ಆಕ್ಟ್ ಇದಾರೆ ನಿಮ್ ತರನೇ ಒಂದು ಜರ್ನಿ ಇದೆ ಒಂದು ಹಾಯ್ ಹೇಳಿ ಅಂತ ಹೇಳಿ ಅದಾಗಿ ಸ್ವಲ್ಪ ದಿನಕ್ಕೆ ಸತ್ಯ ಕಾಲ್ ಮಾಡಿದ್ರು ನನಗೆ ಒಳ್ಳೆ ಕತೆ ಇದೆ ನನ್ನ ಕೇಳು ನಿಮ್ಗೆ ಇಷ್ಟ ಆದರೆ ಮಾಡು ಅಂತ ನನಗೆ ಕತೆ ಕೇಳಿ ಭಾಳ ಇಷ್ಟ ಆಯಿತು ಅದಾದ್ಮೇಲೆ ಸೆಟ್ಗೆ ಹೋದಾಗ ನಾನು ಸತ್ಯನ ಫಸ್ಟ್ ಟೈಮ್ ಮೀಟ್ ಮಾಡಿದ್ದು ಮೊದಲನೇ ಸರಿನೇ ಒಂದು ಭೇಟಿಲಿ ಕನೆಕ್ಟ್ ಆಗ್ತಾರಲ್ಲ ಆ ಒಂದು ಜೀವ ವೆರಿ ಸಿಂಪಲ್ ಆರ್ಗ್ಯಾನಿಕ್ ತುಂಬ ಹಂಬಲ್ ಆಗಿ ತನ್ನ ಕೆಲಸಕ್ಕೆ ತುಂಬ ಶ್ರದ್ಧೆಯಿಂದ ನ್ಯಾಯ ಸಲ್ಲಿಸೋ ಅಂತ ಒಂದು ಒಬ್ರು ಆ್ಯಕ್ಟ್ರ್ ಅಂತ ಅನ್ನಿಸ್ತು ಒಬ್ಬ ಒಳ್ಳೆ ಮನುಷ್ಯ ಅಂತ ಅನ್ನಿಸ್ತು ಅಲ್ಲಿಂದ ಕನೆಕ್ಟ್ ಆಗಿದ್ದು ಅಲ್ಲಿಂದ ಈ ಸಿನಿಮಾ ಜರ್ನಿ ಶುರುವಾಗಿದೆ ಈ ಸಿನಿಮಾ ನಿಮಗೆ ದುಡ್ಡು ಯಾರ್ಯಾರಿಗೆಲ್ಲ ಇಷ್ಟ ಅವರೆಲ್ಲರೂ ಈ ಸಿನಿಮಾ ನೋಡ್ಲೇಬೇಕು ಅವರೆಲ್ರಿಗೂ ಈ ಸಿನಿಮಾ ಕನೆಕ್ಟ್ ಆಗುತ್ತೆ ಸಿ ಬ್ರಾ ಅಂತೇಳಿ ಮೆಟಾಫರಿಕಲ್ ಆಗಿ ಇಟ್ಟಿದ್ದಾರೆ ಬ್ಲ್ಯಾಕ್ ವೈಟ್ ಅಂತೇಳಿ ಒಂದು ಸಿಸ್ಟಮ್ ರನ್ ಆಗಕ್ಕೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಎರಡೂ ಬೇಕು ಈಶ್ವರ್ ಕಾರ್ತಿಕ್ ತುಂಬ ಇಂಟೆಲಿಜೆಂಟ್ ರೈಟಿಂಗ್ ಮಾಡಿದ್ದಾರೆ ತುಂಬ ಚೆನ್ನಾಗಿ ಸಿನಿಮಾನ ಕಟ್ಟಿದ್ದಾರೆ ಹಾಗೆ ರವಿ ಮಸರು ಅವರು ಅದಕ್ಕೆ ತಕ್ಕಂಗೆ ಅದ್ಭುತವಾದ ಮ್ಯೂಸಿಕ್ ಮಾಡಿದ್ದಾರೆ ನಿರ್ಮಾಪಕರು ಅಷ್ಟೇ ಪ್ಯಾಷನೇಟ್ ಆಗಿ ಈ ಸಿನಿಮಾಗೆ ಹಣ ಹೂಡಿದ್ದಾರೆ ಆ್ಯಂಡ್ ಎಲ್ಲ ಭಾಷೆಲ್ಲೂ ರಿಲೀಸ್ ಮಾಡ್ತಾ ಇದ್ದಾರೆ ಇಷ್ಟೆಲ್ಲ ಆ್ಯಕ್ಚುಲಿ ಬೆಂಗಳೂರಲ್ಲಿ ಇನ್ನೂ ತುಂಬ ದೊಡ್ಡದಾಗಿ ಪ್ಲ್ಯಾನ್ ಮಾಡಬೇಕಿತ್ತು ನಾವು ಈ ಅಂದರೆ ಅವ್ರಿಗೂ ಎಲ್ಲರಿಗೂ ಹೊಸದು ನಮಗೂ ಕೂಡ ಹೊಸದು ಎಲ್ಲ ಭಾಷೆಲ್ಲೂ ಕೆಲಸಗಳಾಗ್ತಾ ಇದೆ ಹಾಗಾಗಿ ಅದ್ರ ಮಧ್ಯೆನೂ ಇಲ್ಲಿ ಇಷ್ಟು ಚೆನ್ನಾಗಿ ಪ್ಲಾನ್ ಮಾಡಿರೋದಕ್ಕೆ ನಮ್ಮ ನಿರ್ಮಾಪಕರಿಗೆ ನಮ್ಮ ಇಡೀ ಜೀಬ್ರಾ ತಂಡಕ್ಕೆ ಥ್ಯಾಂಕ್ಸ್ ಹೇಳ್ತೀನಿ ಮಿಸ್ ಮಾಡಿದೆ ಸಿನಿಮಾ ನೋಡಲಿ ಆಗಲೇ ಅಮೃತ ಅವ್ರು ತುಂಬ ಒಳ್ಳೆ ಮಾತು ಹೇಳಲ್ಲ ಅಮೃತ ನೀವು ಈ ಸಿನಿಮಾಗೆ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಬನ್ನಿ ಅದನ್ನು ನಾವು ಪೂರೈಸ್ತೀವಿ ಹೇಳಿ ನೀವು ಎಷ್ಟು ಎಕ್ಸ್ಪೆಕ್ಟೇಷನ್ಸ್ ಬಂದ್ರೂ ಆ ಸಿನಿಮಾ ಅದನ್ನು ಪೂರೈಸುತ್ತೆ ಪ್ರತಿಯೊಂದು ಹಂತದಲ್ಲೂ ನಾಗಭೂಷಣ್ ಹೇಳ್ದಂಗೆ ನೀವು ಒಂದು ಒಂದು ನಿಮಿಷ ಆ ಕಡೆ ಈ ಕಡೆ ತಲೆ ಆಡಿಸಿದ್ರೆ ಒಂದು ನಿಮಿಷ ಫೋಕಸ್ ಕಳ್ಕೊಂಡ್ರೆ ಸಿನಿಮಾನ ಮತ್ತೆ ನೋಡಬೇಕಾಗುತ್ತೆ ಅಷ್ಟು ಚೆನ್ನಾಗಿ ಲಿಂಕ್ಗಳಿದೆ ಮಿಸ್ ಮಾಡದಂಗೆ ಫೋಕಸ್ ಮಾಡಿ ಸಿನ್ಮಾನ ನೋಡಿ ಆ್ಯಂಡ್ ಸಿನಿಮಾ ಬಗ್ಗೆ ಯೂಶ್ವಲಿ ಒಂದು ಡಿಸ್ಕಷನ್ ರೆಗ್ಯುಲರ್ ಆಗಿ ನಡೀತಾ ಇರುತ್ತೆ ಕನ್ನಡ ಸ್ಕ್ರೀನ್ ಕನ್ನಡ ಭಾಷೆಲ್ಲೇ ರಿಲೀಸ್ ಮಾಡಿ ಕನ್ನಡ ಭಾಷೆಯಲ್ಲೇ ರಿಲೀಸ್ ಮಾಡಿ ಕನ್ನಡ ಭಾಷೆಯಲ್ಲೇ ಬೇರೆ ಭಾಷೆಯಲ್ಲಿ ಮಾಡಿರೋ ಸಿನ್ಮಾಗಳನ್ನ ಕನ್ನಡ ಡಬ್ ವರ್ಷನ್ನೇ ಜಾಸ್ತಿ ನೋಡಬೇಕು ಅಂತ ಶಶಾಂಕ್ ಹೇಳಿದ್ದು ನೀವು ಸಪ್ಲೈ ಮಾಡಿ ಡಿಮ್ಯಾಂಡ್ ಬಂದೇ ಬರುತ್ತೆ ಅಂತ ಆ್ಯಕ್ಚುಲಿ ಅದು ಕರೆಕ್ಟು ನಾನು ಇನ್ನೊಂದು ಹೇಳ್ತೀನಿ ನೀವು ಡಿಮ್ಯಾಂಡ್ ಮಾಡಿದ್ರೆ ಸಪ್ಲೈ ಬಂದೇ ಬರುತ್ತೆ ಅಂತ ನೀವು ಹೋಗಿ ಕನ್ನಡ ವರ್ಷನಲ್ಲೇ ಸಿನಿಮಾಗಳನ್ನ ನೋಡೋಕೆ ಶುರು ಮಾಡಿದ್ರೆ ಸ್ಕ್ರೀನ್ಗಳ ಆವಾಗ ಕನ್ನಡ ವರ್ಷನ್ನ ಜಾಸ್ತಿ ಮಾಡ್ತಾರೆ ಅದು ಬಿಟ್ಟು ನಾವು ಬೈಕುಂಕೂರೋದ್ರಿಂದ ಏನೂ ಆಗೋಲ್ಲ ಸೊ ತೆಲುಗು ಕನ್ನಡ ಎರಡರಲ್ಲೂ ರಿಲೀಸ್ ಆಗ್ತಾಯಿದೆ ಕನ್ನಡದಲ್ಲೇ ನೋಡಬೇಕು ಅನ್ನೋರಿಗೆ ಈ ಸರಿ ನಾವು ಪಕ್ಕ ಕನ್ನಡ ಸಿನಿಮಾ ಅಂತಾನೆ ಅನಿಸ್ಬೇಕು ಅಂತ ಹೇಳಿ ತುಂಬ ಚೆನ್ನಾಗಿ ಡಬ್ ಮಾಡಿರೋದು ನಮ್ಮ ಶಶಾಂಕ್ ಎನ್ ಟೀಮ್ ಆ್ಯಂಡ್ ಆ ಇಡೀ ಟೀಮ್ಗೆ ಥ್ಯಾಂಕ್ಸ್ ಹೇಳ್ತೀನಿ ಪೂರ್ಣಂಗೆ ಯಾಕೆಂದರೆ ಒಬ್ಬ ಎಮರ್ಜಿಂಗ್ ಆ್ಯಕ್ಟ್ರು ಅಷ್ಟು ಪೊಟೆನ್ಷಿಯಲ್ ಇರೋ ಆ್ಯಕ್ಟ್ರು ಅಷ್ಟು ಈಸಿಯಾಗಿ ಇನ್ನೊಬ್ಬರಿಗೆ ತಮ್ಮ ವಾಯ್ಸನ್ನು ಕೊಡೋದು ಕಷ್ಟ ಇಲ್ಲ ನನಗೆ ಈ ಸಿನಿಮಾ ಇಷ್ಟ ಆಯಿತು ನಾನು ನಾನು ಕೊಡ್ತೀನಿ ಅಂತ ಹೇಳಿ ಪೂರ್ಣ ವಾಯ್ಸ್ ಕೊಟ್ಟಿದ್ದೆ ಥ್ಯಾಂಕ್ಸ್ ಪೂರ್ಣ ಮರ್ಯಾದೆ ಪ್ರಶ್ನೆ ನವೆಂಬರ್ ಟ್ವೆಂಟಿ ಸೆಕೆಂಡ್ ರಿಲೀಸ್ ಆಗ್ತಾ ಇದೆ ಆದರೆ ಆ ಟ್ರೈಲರ್ ಕೂಡ ತುಂಬಾ ಚೆನ್ನಾಗಿದೆ ತುಂಬ ಒಳ್ಳೇದಾಗಲಿ ಅಟ್ ಅ ಟೈಮ್ ಸಿನ್ಮಾಗಳು ಚೆನ್ನಾಗಿದ್ದಾಗ ಎರಡೆರಡು ಮೂರು ಮೂರು ಸಿನಿಮಾಗಳೆಲ್ಲ ಒಟ್ಟೊಟ್ಟಿಗೆ ಪ್ರೇಕ್ಷಕರು ನೋಡಿದರೆ ಎರಡೂ ಸಿನಿಮಾಗಳನ್ನು ತುಂಬಾ ಚೆನ್ನಾಗಿ ನೋಡಲಿ ಆ್ಯಂಡ್ ಸ್ಪರ್ಶ ಇರ್ಬೋದು ಇನ್ನೊಂದು ಸ್ಪೆಷಲ್ ಮೆನ್ಷನ್ ಮಾಡ್ಲೇಬೇಕು ನವೀನ್ ಕೃಷ್ಣ ಅವರು ಸುನಿಲ್ ಅವ್ರಿಗೆ ವಾಯ್ಸ್ ಕೊಟ್ಟಿರೋದು ನಮ್ಮ ಕನ್ನಡದ ಇನ್ನೊಬ್ರು ಅದ್ಭುತ ಕಲಾವಿದರು ನವೀನ್ ಕೃಷ್ಣ ಅವರು ಅವ್ರ ಬಂದು ಸ್ಪೆಷಲ್ ಥ್ಯಾಂಕ್ಸ್ ಬಂದು ತುಂಬಾ ಖುಷಿಯಾಗಿ ಡಬ್ಬಿಂಗ್ ಮಾಡಿಕೊಟ್ಟು ಕನ್ನಡಕ್ಕೆ ಡಬ್ ಮಾಡಿದ ಇಡೀ ತಂಡಕ್ಕೆ ಧನ್ಯವಾದಗಳು ಇನ್ನು ನನ್ನ ಫ್ರೆಂಡ್ಸ್ ಬಗ್ಗೆ ಹೇಳ್ಬೇಕು ನನಗೆ ಗೊತ್ತಿಲ್ಲ ಎಲ್ಲಿಂದ ಎಲ್ಲ ಕರೆದ್ರು ಇವತ್ತು ನನಗೋಸ್ಕರ ಯಾವಾಗ್ಲೂ ಬಂದು ನಿಂತಿದ್ದಾರೆ ಇಲ್ಲ ಅವ್ರು ಮಾತಾಡಿದ್ದು ನನ್ ಬಗ್ಗೆ ಮಾತಾಡಿದ್ದು ತುಂಬಾ ಅದು ನನ್ಗಲ್ಲಿ ಕೂತ್ಕೊಂಡು ತುಂಬಾ ದೊಡ್ಡ ದೊಡ್ಡ ವಿಷಯಗಳು ಅಂತ ಅನ್ಸುತ್ತೆ ನನ್ಗೋಸ್ಕರ ಅವರೆಲ್ಲ ಯಾವಾಗ್ಲೂ ಬಂದಿದ್ದಾರೆ ನವೀನ್ ಶಂಕರ್ ಇರ್ಲಿ ಸಪ್ತಮಿ ಅಮೃತ ಸತೀಶ್ ನಾಗಭೂಷಣ್ ಪೂರ್ಣ ಇನ್ನೂ ಇನ್ನು ಸಾಕಷ್ಟು ಜನ ಗೆಳೆಯರಿದ್ದಾರೆ ನನಗೋಸ್ಕರ ಯಾವತ್ತು ನೀವು ಬಂದಿರಿ ಇಲ್ಲಿಂದ ದಾವಣಗೆರೆಗೆ ಬಂದಿದೀರ ಊರೂರಿಗೆ ಬಂದಿದೀರ ಪ್ರತಿ ಒಂದೊಳ್ಳೆ ಸಿನಿಮಾ ಕರೆದಾಗೆಲ್ಲ ಬಂದಿದ್ದೀರಾ ಐ ಡೋಂಟ್ ನೋ ನನಗೆ ಥ್ಯಾಂಕ್ಸ್ ಹೇಳಕ್ ಗೊತ್ತಿಲ್ಲ ಬಟ್ ಒಂದಂತೂ ಪ್ರಾಮಿಸ್ ಮಾಡ್ತೀನಿ ನೀವು ಯಾವತ್ತೆ ಎಲ್ಲಿ ಕರೆದ್ರು ಏನಕ್ಕೆ ಕರೆದ್ರು ನಾನು ಯಾವಾಗ್ಲೂ ನಾನು ಇದ್ದೇ ಇರ್ತೀನಿ ಜೊತೆಗೆ ಥ್ಯಾಂಕ್ಸ್ ಫಾರ್ ದಟ್ ಆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ ಒನ್ಸ್ ಫ್ಯಾಮಿಲಿ ಆಲ್ವೇಸ್ ಎ ಫ್ಯಾಮಿಲಿ ಅಂತ ಅದರಲ್ಲಿ ಜಗಳಗಳಾಗುತ್ತೆ ಅದರಲ್ಲಿ ಸರಿತಪ್ಪುಗಳಾಗತ್ತೆ ಅದೆಲ್ಲದನ್ನು ಮತ್ತೆ ತಿಂದ್ಕೊಂಡು ಮತ್ತೆ ಜೊತೆಯಾಗಿ ಎಲ್ಲರೂ ಮುನ್ನಡೆಯೋದು ತುಂಬ ಇಂಪಾರ್ಟೆಂಟು ಇವತ್ತು ಆ ಥರದ್ದು ನಮ್ಮ ಕುಟುಂಬಕ್ಕೆ ಅಲ್ಲಿಂದ ಸತ್ಯನೇ ಕೂಡ ಬಂದಿದ್ದಾರೆ ಸೊ ಅವರು ಕೂಡ ನಮ್ಮ ಫ್ಯಾಮಿಲಿನೇ ಆ್ಯಂಡ್ ವಿಜಯ್ ಸರ್ ಬಗ್ಗೆ ಅವರು ಹಿರಿಯರು ಆ ಪ್ರೀತಿ ಆ ಗೌರವ ಅದು ಅದು ಯಾವಾಗ್ಲೂ ಇದ್ದೇ ಇರುತ್ತೆ ಅದನ್ನು ಮೀರಿ ಅವರು ತುಂಬ ಒಳ್ಳೆ ಇಲ್ಲ ಇಲ್ಲ ನಾನು ಅಲ್ಲಿ ಬರ್ತಾ ಇದ್ದೆ ಸೊ ಹೇಳ್ತಿರೋದು ಸೀನಿಯಾರಿಟಿ ವೈಸ್ ಆಗಲಿ ಅಥವಾ ಎಕ್ಸ್ಪೀರಿಯನ್ಸ್ ವೈಸ್ ಆಗಲಿ ಎಲ್ಲಾದ್ರಿಂದ ಎದ್ರಲ್ಲಿ ಎಲ್ಲದರಲ್ಲೂ ಅವರು ದೊಡ್ಡವರು ಬಟ್ ತುಂಬ ಪರ್ಸನಲ್ ಆಗಿ ಯಾವಾಗಲೂ ತುಂಬ ಒಳ್ಳೆ ಫ್ರೆಂಡ್ ಅವ್ರು ಏನಕ್ಕಾದ್ರೂ ಇಮಿಡಿಯೇಟ್ ಆಗಿ ಕಾಲ್ ಮಾಡ್ಬೋದು ಏನನ್ನಾದ್ರೂ ಜೊತೆಗೆ ಹಂಚ್ಕೋಬಹುದು ಆ ಥರದ್ದು ತುಂಬ ಒಳ್ಳೆ ಫ್ರೆಂಡು ಇವತ್ತು ನಾನು ನಾನು ಹೇಳಿದೆ ಸರ್ ಅಲ್ಲಿ ಚಿರಂಜೀವಿ ಸರ್ ಬಂದು ಮಾಡಿದ್ದಾರೆ ಇಲ್ಲಿ ನೀವು ಬಂದು ಮಾಡ್ಕೊಡ್ಬೇಕು ಅಲ್ಲಿಂದ ಎಲ್ಲ ಬರೋದು ಇದು ತೆಲುಗಿಂದ ಎಲ್ಲ ಬಂದಿರ್ತಾರೆ ಸತ್ಯದೇವೆಲ್ಲ ಬಂದಿರ್ತಾರೆ ಒಂದು ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ ನಮ್ಮ ಕಡೆಯಿಂದ ದೊಡ್ಡವರು ಯಾರಾದರೂ ಇರಲೇಬೇಕು ಅಂತ ಮಾ ಇನ್ನೋವೇಸಿಟಿವ್ ಇನೋವೇಟಿವ್ ಫಿಲ್ಮ್ ಸಿಟಿಲಿ ಶೂಟಿಂಗ್ ಮಾಡ್ತಾಯಿರ್ತೀನಿ ಹೆಂಗೆ ಬರೋದು ಲೇಟಾಗಿ ಬಿಡುತ್ತಲ್ಲ ಮೆಟ್ರೋದಲ್ಲಿ ಬಂದುಬಿಡಲಿಲ್ಲ ಅಂತ ಅವರು ಇಷ್ಟು ದೂರ ಬರೋಕ್ಕೆ ನಾನು ಮೆಟ್ರೋದಲ್ಲಿ ಬಂದುಬಿಡ್ತೀನಿ ಅಲ್ಲೆಲ್ಲರೂ ಹತ್ರ ಸ್ಟಾಪಿಂದ ಪಿಕ್ ಮಾಡಿಸೋ ಅಂತ ಅಂದರೆ ಜೊತೆಗೆ ನಿಂತ್ಕೋಬೇಕು ಅಂದಾಗ ಅಷ್ಟು ಚೆನ್ನಾಗಿ ಜೊತೆ ನಿಂತ್ಕೊಳ್ಳೋದು ಸೊ ಅವ್ರಿಗೆ ನಾನು ಹೆಂಗೆ ಥ್ಯಾಂಕ್ಸ್ ಗೊತ್ತಿಲ್ಲ ಮೊನ್ನೆನೂ ಅಷ್ಟೇ ಒಂದು ಇನ್ಸಿಡೆಂಟ್ ಆದಾಗ ಇಲ್ಲ ನಾನು ಬಾ ಅಂತ ಹೇಳಿ ಅವರೇ ಬೆಳಗಿನಿಂದ ಸಂಜೆವರೆಗೂ ನಮ್ಮ ಜೊತೆಗೆ ನಿಲ್ಸ್ಕೊಂಡು ಅದೆಲ್ಲದನ್ನು ಸಾಲ್ವ್ ಮಾಡಿ ಮುಗಿಸ್ಬಿಟ್ಟು ಬಂದರು ಸರ್ ಸ್ಪೆಷಲ್ ಥ್ಯಾಂಕ್ಸ್ ಸರ್ ಅದಕ್ಕೆಲ್ಲದಕ್ಕೂ ಯಾಕೆಂದರೆ ಕೆಲವೊಂದು ಪರಿಸ್ಥಿತಿಗಳಲ್ಲಿ ಅನುಭವ ಇಲ್ಲ ಅಂದಾಗ ನಮಗೆ ನಿಭಾಯಿಸೋದು ಕಷ್ಟ ಆಗುತ್ತೆ ನಾವೇನೇ ಎಷ್ಟೇ ಮೆಚ್ಯೂರಿ ಆಗಿ ಬಿಹೇವ್ ಮಾಡ್ಬೋದು ಮಾತಾಡ್ಬೋದು ಎಲ್ಲ ಬಟ್ ಅನುಭವ ಇದೆಯಲ್ಲ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅವರ ಅನುಭವ ತುಂಬ ಸರಿ ಬೇರೆ ಬೇರೆ ವಿಷಯಗಳಲ್ಲಿ ತುಂಬಾ ಚೆನ್ನಾಗಿ ನಮಗ್ ನಿಂತಿವೆ ನಾನು ಇವತ್ತಿಗೂ ನೆನ್ಸ್ಕೊತೀನಿ ನನಗೆ ಮೊನ್ನೆ ಬೈರೆ ತಿರಣಗಳಲ್ಲಿ ಮಾತಾಡ್ಬೇಕಾದ್ರು ನೆನ್ಪಾಗ್ತಾ ಇತ್ತು ನಮ್ಮ ಬಡವ ಎಷ್ಟು ಪರ್ಸನಲ್ ಆಗಿ ಎಲ್ರು ಬಂದು ನಿಂತ್ಕೊಂಡು ಅವತ್ತು ಈವೆಂಟ್ ನ ಎಷ್ಟು ಸಕ್ಸಸ್ಫುಲ್ ಮಾಡಿದ್ರು ಅಂಡ್ ಪರ್ಸನಲ್ ಆಗಿ ಆ ಸಿನಿಮಾ ಗೆಲ್ಬೇಕು ಅಂತ ತುಂಬಾ ತುಂಬಾ ಚೆನ್ನಾಗಿ ನಿಂತ್ಕೊಂಡ್ರು ಅದೆಲ್ಲದು ಅದು ಅದ್ರ ಬಗ್ಗೆ ಮಾತಾಡಕ್ಕೆ ಎಡವಣ್ಣು ಅಂದ್ರೆ ಏನಪ್ಪ ಇವನು ಪ್ರತಿ ಸರಿ ಎಲ್ಲರ ಬಗ್ಗೆನೇ ಹಿಂಗೆ ಮಾತಾಡ್ತಾನೆ ಅಂತ ಅನ್ಸುತ್ತೆ ಬಟ್ ಹಂಗಲ್ಲ ಅದು ಅಂದ್ರೆ ಸಂಬಂಧಗಳನ್ನ ಯಾವಾಗ್ಲೂ ಸೆಲೆಬ್ರೇಟ್ ಮಾಡಬೇಕು ಹಂಗಾಗಿ ನನಗೆ ಅವಕಾಶ ಸಿಕ್ಕಾಗೆಲ್ಲ ಅವರವರ ಕಾಂಟ್ರಿಬ್ಯೂಷನ್ಗಳನ್ನ ನನಗೆ ಹೇಳಬೇಕು ಅನ್ಸುತ್ತೆ ಆ್ಯಂಡ್ ಇವನ್ ಸತೀಶ್ ಯಾವಾಗ ನಾವೆಲ್ಲ ಗೆಲ್ಬೇಕಣೋ ನಾವೆಲ್ಲ ಗೆಲ್ಬೇಕ ಎಲ್ಲ ಗೆಲ್ಬೇಕ ಅಂತ ಸೊ ಇವತ್ತಿಲ್ಲಿ ಬಂದಿರೋ ಎಲ್ರೂವೇ ತುಂಬಾ ಸ್ಕ್ರಾಚ್ ಇಂದ ಬಂದು ಇಲ್ಲಿವರೆಗೂ ನಿಂತಿರೋರೇ ತುಂಬಾ ಸ್ಕ್ರಾಚ್ ಇಂದ ಬಂದು ಏನು ಇಲ್ದಲ್ಲ ಎಲ್ಲಿಂದ ಬಂದು ಇಲ್ಲಿವರೆಗೂ ಒಂದು ಜರ್ನಿ ಮಾಡಿ ನೋಡಿ ಸಪ್ತಮಿ ಪ್ಯಾನ್ ಇಂಡಿಯಾ ಆಕ್ಟರ್ ಆಗಿದ್ದಾಳೆ ಅಮೃತ ಸಣ್ಣ ಪಾತ್ರನೇ ಮಾಡಿದ್ರು ತುಂಬಾ ಚೆನ್ನಾಗಿ ಜೀಬ್ರಾದಲ್ಲಿ ಮಾಡಿದ್ದಾರೆ ಇನ್ನೂ ಅವಕಾಶಗಳು ಓಪನ್ ಆಗುತ್ತೆ ಅಂಡ್ ಪೂರ್ಣ ಒಂದು ಕೆಲವು ಸಿನಿಮಾದಲ್ಲಿ ಆಕ್ಟ್ ಮಾಡ್ತಿದಾರೆ ನಾಲ್ಕು ಶ್ ವಿದ್ಯಾಪತಿ ಮತ್ತೆ ಆಕ್ಷನ್ ಹೀರೋ ಆಗಿ ಬರ್ತಾ ಇದ್ದಾರೆ ಸತೀಶ್ ಅವರು ಅಶೋಕ ಅಂತ ಅಂತೇಳಿ ಒಂದು ಪ್ಯಾನ್ ಇಂಡಿಯಾ ಸಬ್ಜೆಕ್ಟ್ ಇಟ್ಕೊಂಡು ರೆಡಿ ಆಗ್ತಾ ಇದ್ದಾರೆ ಸೊ ನವೀನ್ ಶಂಕರ್ ಬಲಿಯಾಗಿ ಮಿಂಚಿ ಸಾಲಾರ್ಗೋಗಿ ಪಂಡಿತಾಗಿ ಮೆರೆದು ಈಗ ಮತ್ತೆ ಇಲ್ಲಿ ಶಿವಣ್ಣನ ಜೊತೆ ಸಿನಿಮಾದಲ್ಲಿ ಮತ್ತೆ ಒಂದು ಅದ್ಭುತವಾದ ಪಾತ್ರದಲ್ಲಿ ಮಾಡ್ತಾ ಇದ್ದಾರೆ ಆಗಲೇ ಸತ್ಯದೇವ್ ಹೇಳ್ದಂಗೆ ಏನ ನನಗೆ ಎಲ್ ಎಲ್ಲರ ಪಿಚ್ಚರು ಪ್ರೊಡ್ಯೂಸ್ ಮಾಡ್ಕೊಂಡು ನಾನೇ ದುಡ್ಡು ಮಾಡ್ಕೋಬೇಕು ಅಂತ ಆಸೆ ಯಾಕೆಂದರೆ ಎಲ್ಲರೂ ಅಷ್ಟು ಅದ್ಭುತವಾದ ಟ್ಯಾಲೆಂಟ್ಗಳು ಅವಕಾಶ ಸಿಕ್ಕರೆ ಖಂಡಿತ ಅದನ್ನು ಮಾಡ್ತೀನಿ